ಕಾರ್ಯಕರ್ತ ಬಂಧುಗಳೇ, ಹಿತೈಷಿಗಳೇ, ಈ ದಿನ ಕರ್ನಾಟಕದ ಕಾಂಗ್ರೆಸ್ ಪಾಲಿಗೆ ಒಂದು ಬಹಳ ಸುದಿನ. ಈಗ ನಡೆದಂಥ ಮೂರು ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಮೂರು ಅಭ್ಯರ್ಥಿಗಳು ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದ್ದಾರೆ. ಅದನ್ನು ಯೋಚನೆ ಮಾಡಿದಾಗ ನಮಗೆ ಅನಿಸುತ್ತೆ, ಕರ್ನಾಟಕದ ಜನ ಕಾಂಗ್ರೆಸ್ನನ್ನು ಒಪ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರ ಆಡಳಿತವನ್ನು ಮೆಚ್ಕೊಂಡಿದ್ದಾರೆ ಹಾಗೂ ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಅವರು ಇವತ್ತು ಒಪ್ಕೊಂಡು ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ. ನಾವು ನೋಡ್ತಾ ಇದ್ದಾಗ ನಮಗೆ ಅನುಮಾನ ಬರ್ತಾ ಇತ್ತು, ಮಾಧ್ಯಮಗಳಲ್ಲಿ ಎಲ್ಲೇ ನೋಡಿದ್ರು ಕೂಡ ಒಂದು ಮಾತ್ರ ಕಾಂಗ್ರೆಸ್ ಬರುತ್ತೆ, ಇನ್ನೆರಡು ಬರಲ್ಲ, ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಅಂತ ಹೇಳಿ. ಆದರೆ ಆ ಭಾಗದಲ್ಲಿ ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚು ಮತಗಳನ್ನ, 26,000 ಮತಗಳನ್ನ ಅಂತರದಿಂದ ಇವತ್ತು CP Yogeeshwar ಗೆದ್ದಿದ್ದಾರೆ. ಶಿಗ್ಗಾವಲ್ಲಿ ಯಾಸೀರ್ ಪಠಾಣ್ ಗೆಲ್ಲೋದಿಲ್ಲ ಅಂತ ಹೇಳ್ತಿದ್ರು, ಅಲ್ಲಿ 10,000ಕ್ಕಿಂತ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಸಂಡೂರಿನಲ್ಲಿ ಅಲ್ಲೂ ಕೂಡ 9,500, 11,000 ಮತಗಳಿಂದ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ರವರು ಗೆದ್ದಿದ್ದಾರೆ. ಅಂದ್ರೆ ಕರ್ನಾಟಕದ ಜನ ಇವತ್ತೇನು ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆ ಅನೈತಿಕ ಮೈತ್ರಿ ಮಾಡಿಕೊಂಡು ಸುಳ್ಳನ್ನು ಹೇಳ್ಕೊಂಡು ಮೂಡ ಹಗರಣ ಅಂತ ಹೇಳ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮಾನಸಿಕವಾಗಿ ಕುಗ್ಗಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೆ ಇವತ್ತು ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ನಿಮ್ಮ ಅಪಪ್ರಚಾರ, ಸುಳ್ಳು ಇವಕ್ಕೆಲ್ಲ ಬಗ್ಗದಿಲ್ಲ. ನೀವು ಮಾಡ್ತಾ ಇರ್ತಕ್ಕಂಥದ್ದು, ನೀವೇನು ಕೋವಿಡ್ನಲ್ಲಿ ಹಗರಣಗಳನ್ನು ಮಾಡಿದ್ರೆ ಆ ಹಗರಣಗಳನ್ನ ಮುಚ್ಚಾಕ್ಲಿಕ್ಕಾಗಿ ನೀವು ವಕ್ಫ್ ಹಗರಣ ಅಂತ ಹೇಳಿ ಅಥವಾ ಮೂಡ ಹಗರಣ, ವಾಲ್ಮೀಕಿ ಹಗರಣ ಅಂತ ಹೇಳಿ ತಂದು ಜನಗಳ ಮುಂದೆ ನೋಡಿದ್ರೆ ಜನಗಳು ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಈಗಲಾದ್ರೂ ನೀವು ಪಾಠ ಕಲ್ತ್ಕೊಂಡು ಜನತೆಯ ಪರವಾಗಿ, ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ಆಡಳಿತವನ್ನ ಏನು 136 ಇತ್ತು, ಇವತ್ತು 137 ಆಗಿದ್ದೀವಿ. ಇನ್ನೂ ಎರಡು ಹೆಚ್ಚು ಸ್ಥಾನಗಳನ್ನ ನಾವು ಗೆದ್ದಿದ್ದೇವೆ. ಈ ಒಂದು ಸನ್ನಿವೇಶದಲ್ಲಿ ಆ ಭಾಗದ ಮತದಾರ ಬಾಂಧವರಿಗೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಈ ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸದೃಢವಾಗಿದೆ. ನೀವು ಯಾವುದೇ ಒಂದು ಕುತಂತ್ರವನ್ನು ಮಾಡಿ ಈ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕದ ಜನ ನಮಗೆ ಬುದ್ಧಿ ಕಲಿಸ್ತಾರೆ. ಆ ಕಾಲ ದೂರ ಇಲ್ಲ. ಹಾಗಂತ ಹೇಳಿ ನಾನು ಕಾಂಗ್ರೆಸ್ನ ಗೆಲುವಿಗೆ ಸಹಕರಿಸಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.
ಆತ್ಮೀಯ ಎಲ್ಲ ನನ್ನ ಕಾಂಗ್ರೆಸ್ ಬಂಧುಗಳೇ ಹಾಗೂ ನಮ್ಮ ಮುಖಂಡರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಸಾಹೇಬ್ರೆ ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರುಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿಯೂ ಸಹ ಕಾಂಗ್ರೆಸ್ ಜಯಭಾರಿಯನ್ನು ಬಾರಿಸಿದೆ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ನಾವು ವಿಜೃಂಭಣೆಯಿಂದ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ಒಂದು ಯಾಕೆಂದ್ರೆ ಉಪಚುನಾವಣೆಯಲ್ಲಿ ಗೆಲ್ಲೋದಿಲ್ಲ, ಚನ್ನಪಟ್ಟಣ ಗೆಲ್ಲೋದಿಲ್ಲ, ಸಿಗ್ಗಾಂವ್ ಗೆಲ್ಲೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಇವತ್ತು ಸಿಗ್ಗಾವು ಗೆದ್ದಿದ್ದೀವಿ, ಚನ್ನಪಟ್ಟಣ ಗೆದ್ದಿದ್ದೀವಿ. ಯಾಕೆಂದ್ರೆ ಯೋಗೀಶ್ವರು ಸಹ ಸ್ವಲ್ಪ ನಾನು ಎಲ್ಲೋ ಒಂದ್ ಕಡೆ ನಾನು ಸೋತಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು ಚುನಾವಣೆ ಆದ್ಮೇಲೆ. ಆದ್ರೆ ಇವತ್ತಿನ ಒಂದು ಚುನಾವಣೆ, ಒಂದು ಎಲೆಕ್ಷನ್ನ ಒಂದು ರಿಸಲ್ಟ್ ಅನ್ನು ನೋಡಿದಾಗ ಇವತ್ತು ಎಲ್ಲ ಮೂರು ಕ್ಷೇತ್ರಗಳಲ್ಲಿ ಭರ್ಜರಿ ಜಯವನ್ನು ನಾವು ಗೆಲ್ಸಿದ್ವಿ. ಆದ್ರಿಂದ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಹಾಗೂ ಮೂರು ಕ್ಷೇತ್ರಗಳಲ್ಲಿ ಓಟನ್ನು ಹಾಕಿರ್ತಕ್ಕಂಥ ಎಲ್ಲ ಬಂಧುಗಳಿಗೂ ನಮ್ಮ ಶುಭವನ್ನು ಕೋರ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೂರು ಕ್ಷೇತ್ರದಲ್ಲಿ ಉಪಚುನಾವಣೆ ನಡೀತು. ಈ ಉಪಚುನಾವಣೆಯಲ್ಲಿ ಏನು ಜೈ ಬೇರಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು.
ಆಚೆ ಕಳಿಸಿ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಈಗ ಸರ್ವತೋಮುಖ ಎಲ್ಲ ಜನಾಂಗದವರು ಸೇರಿ ಇವತ್ತೇನು ಗೆಲ್ಸಿದ್ದಾರೆ. ಈ ಒಂದೇ ಜನಾಂಗಕ್ಕೆ ಸೀಮಿತವಾದಂಥ ಪಾರ್ಟಿ ಅಂತ ಹೇಳಿ ಹೇಳ್ತಿದ್ರು. ಸರ್ವ ಜನಾಂಗದವರು ಸೇರಿ ಈ ಸತಿ ಏನು ಗೆಲ್ಸಿದ್ದಾರೆ, ಇದು ಬಿಜೆಪಿಯವರಿಗೆ ಒಂದು ಪಾಠ. ಹೇಳ್ತಾರೆ ದುಡ್ಡಿನ ಆಮಿಷ ಒಡ್ಡಿ ಗೆದ್ದಿದ್ದಾರೆ, ಇನ್ನೊಂದು ಮತ್ತೊಂದು ಅಂತ. ಇತಿಹಾಸ ನೋಡಿ, ಇತಿಹಾಸ ತಿರುಚಿ ನೋಡಿ. ದುಡ್ಡಿನ ಆಮಿಷ ಒಡ್ಡಿ ನೀವು ಎಲ್ಲ ನಮ್ಮ ಶಾಸಕರನ್ನ, ಮತ್ತೊಬ್ಬರನ್ನ, ಇನ್ನೊಬ್ಬರನ್ನ ನೀವು ಖರೀದಿ ಮಾಡಿರುವಂಥವ್ರು ನೀವು. ಆದರೆ ಈ ಸತಿ ಜನಗಳು ಪ್ರೀತಿ ವಿಶ್ವಾಸದಿಂದ ಸಹಮತ ಒಳ್ಳೆಯ ಅಭಿವೃದ್ಧಿಯ ಕಡೆ ಕೊಡ್ತಿರುವಂಥ ಆಡಳಿತವನ್ನು ನೋಡಿ ಇದು ಮಾಡಿದ್ದಾರೆ. ಇದೇ ರೀತಿ ಈಗ ನಿಮ್ಮ ರಾಜಕಾರಣ ಹೆಂಗೆ ಅಂತ ಅಂದರೆ, ದಿಲ್ಲಿಯಿಂದ ಹಳ್ಳಿಯವರೆಗೂ, ಆಫ್ಟರ್ ಆಲ್ ಒಬ್ಬ ಗ್ರಾಮ ಪಂಚಾಯತಿಯಿಂದ ಹಿಡಿದು ನೀವು ಆಪರೇಷನ್ ಮಾಡೋದೇ, ನೀವು ಎಲ್ಲ ಸದಸ್ಯರಿಗೂ ಆಪರೇಷನ್ ಮಾಡೋದು, ದುಡ್ಡು ಕೊಡೋದು, ಕರ್ಕೊಂಡು ಹೋಗೋದು. ಹಾಗಾಗಿ ನಿಮ್ಮ ಅದು ದುಡ್ಡು ಚಟ ಅದು. ಹಾಗಾಗಿ ಈ ಸತಿ ಏನು ನಾವು ಗೆದ್ದಿದ್ದೀವಿ, ನಾವು ಜನಗಳು ಕೊಟ್ಟ ತೀರ್ಪು ಇವತ್ತು ಮುಂದಿನ ದಿನಗಳಲ್ಲೂ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲೂ ಇದೇ ಮುಂದುವರಿಯುತ್ತೆ. ಈಗ ಏನು ಇವತ್ತು ನಮ್ಮ ರಿಸಲ್ಟ್ ಬಂದಿದೆ, ಮುಂದಿನ ದಿನಗಳಲ್ಲೂ ಮತ್ತೆ ನೀವು ಜ್ಞಾಪಕ ಮಾಡ್ಕೊಳ್ಳಿ, ಇದೇ ರಿಸಲ್ಟ್ ಅನ್ನ ಮುಂದಿನ ದಿನಗಳಲ್ಲೂ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲೂ ಬರುತ್ತೆ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಿದ್ದರಾಮಯ್ಯನವ್ರಿಗೆ ಮರ್ಯಾದೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಈಗ ಹಿಗ್ಗಾಮುಗ್ಗ ಬೈತಾರು ವಿರೋಧ ಪಕ್ಷದವರು. ಯಾವ ನೋಡಿದ್ರು ಅವ್ರು ಹಂಗೆ ಇವ್ರು ಹಿಂಗೆ, ಸಾಬ್ರಿಗೆ ಸಪೋರ್ಟು ಅವ್ರಿಗೆ ಅಂತ ಹೇಳಿ ಮಾಡ್ತಾಯಿದ್ರು. ಅದನ್ನೆಲ್ಲ ಬದಿಗೊತ್ತಿ ಈ ಸಾರಿ ಕಾಂಗ್ರೆಸ್ಸನ್ನು ಜೈಬೇರಿ ಮೂರು ಕ್ಷೇತ್ರದಲ್ಲಿ ಒಳ್ಳೆ ಜೈಬೇರಿ ಬಾರಿಸಿ ಸಿದ್ದರಾಮಯ್ಯನ ಆಡಳಿತ ಭದ್ರಾಗಿದೆ ಅನ್ನೋದನ್ನು ಜನತೆ ತೋರಿಸಿದ್ದಾರೆ. ಸಿದ್ದರಾಮಯ್ಯನವ್ರು ಇನ್ನು ಯಾವುದಕ್ಕೂ ಹೆದರಂಗಿಲ್ಲ, ಕುಗ್ಗಂಗಿಲ್ಲ, ಜಗ್ಗಂಗಿಲ್ಲ. ಅದರಿಂದ ದಯಮಾಡಿ ಎಲ್ಲ ಮೂರು ಕ್ಷೇತ್ರದ ಮಹಾಜನತೆಗೆ ನಮ್ಮ ಕಾಂಗ್ರೆಸ್ ಪರವಾಗಿ, ಹುಳಿಯಾರಿನ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಧನ್ಯವಾದನ ಅರ್ಪಿಸ್ತೇವೆ.